ಮುಚಳಂಬ ಸತ್ಸಂಗ ಸಮ್ಮೇಳನ ಕಾರ್ಯಕ್ರಮ ಚಾಲನೆ. ಮಹಿಳಾ ದೌರ್ಜನ್ಯ ವಿರುದ್ಧ ಧ್ವನಿ ಎತ್ತುವ ಕೆಲಸ ವಚನಗಳಲ್ಲೂ ಕಾಣಬಹುದು. ಭವ್ಯ ಮೆರವಣಿಗೆಯಲ್ಲಿ ನೃತ್ಯ ಮಾಡುತ್ತಿರುವುದು ಕಂಡುಬಂದಿತು. ಮುಚಳಂಬ ಗ್ರಾಮದ ಶ್ರೀ ನಾಗಭೂಷಣ ಗುಂಪಾದಿಂದ ಪ್ರಾರಂಭವಾದ ಮೆರವಣಿಗೆಯಲ್ಲಿ ತಾಳ, ಮೇಳ, ವಾದ್ಯದೊಂದಿಗೆ ಹಸಿರು ತೋರಣ ಹಾಗೂ ಹೂಗಳಿಂದ ಸಿಂಗರಿಸಿದ್ದ ತೆರೆದ ವಾಹನದಲ್ಲಿ ಶ್ರೀ ಸಿದ್ಧಾರೂಢ ಹಾಗೂ ಶ್ರೀ ನಾಗಭೂಷಣ ಶಿವಯೋಗಿಗಳ ಮೂರ್ತಿ ನೋಡುಗರ ಗಮನ ಸೆಳೆದವು. ಸಾರೋಟ್ ರಥದಲ್ಲಿ ಶ್ರೀ ಪ್ರಣವಾನಂದ ಸ್ವಾಮೀಜಿ, ಬೋರಗಿ ಶ್ರೀ ಗೋಪಾಲ್ ಶಾಸ್ತ್ರಿ, ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಕುಳಿತಿರುವುದು ಕಂಡುಬಂತು. ರಸ್ತೆ ಉದ್ದಕ್ಕೂ ಮಹಿಳೆಯರು, ಮಕ್ಕಳು ಪುಷ್ಪವೃಷ್ಟಿ ಮಾಡಿ ಸ್ವಾಗತಿಸಿದರು. ಒಂದೇ ಸಮವಸ್ತ್ರದಲ್ಲಿ ಮಹಿಳೆಯರು ಕುಂಭ ಕಳಶ ಹೊತ್ತು ಭಕ್ತಿ ಗೀತೆಗೆ ಹೆಜ್ಜೆ ಹಾಕಿದ್ದರೆ, ಯುವಕ, ಯುವತಿಯರು ಡಿಜೆ ಸೌಂಡ್ಗೆ ಡಾನ್ಸ್ ಮಾಡಿದರು. ಜೈ ಘೋಷ ಹಾಕುತ್ತ ಶ್ರೀ ನಾಗಭೂಷಣ ಸಂಸ್ಥಾನ ಮಠದವರೆಗೆ ತರಲಾಯಿತು. ಹನ್ನೆರಡನೇ ಶತಮಾನದಲ್ಲಿ ಶರಣರು ಬರೆದಿರುವ ವಚನದಲ್ಲಿ ಮಹಿಳಾ ದೌರ್ಜನ್ಯ ವಿರುದ್ಧ ಧ್ವನಿ ಎತ್ತುವ ಕೆಲಸ ನಡೆದಿವೆ ಎಂದು ಬೆಂಗಳೂರು ಸುಮಂಗಲಿ ಸೇವಾಶ್ರಮದ ಸಂಸ್ಥಾಪಕರಾದ ಎಸ್ಜಿ ಸುಶೀಲಮ್ಮ ಹೇಳಿದರು. ತಾಲ್ಲೂಕಿನ ಮುಚಳಂಬ ಗ್ರಾಮದಲ್ಲಿ ಶನಿವಾರ ನಡೆದ ಶ್ರೀ ನಾಗಭೂಷಣ ಶಿವಯೋಗಿಗಳ ಐವತ್ತಾರನೇ ಪುಣ್ಯಸ್ಮರಣೋತ್ಸವ ನಿಮಿತ್ತ ಸತ್ಸಂಗ ಸಮ್ಮೇಳನ ಕಾರ್ಯಕಾಮಕ್ಕೆ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳಿಗೆ ಉತ್ತಮ ವಿದ್ಯಾರ್ಜನೆ ಮತ್ತು ಜ್ಞಾನ ಸಂಪಾದನೆಗೆ ಪಾಲಕರು ಸಹಕಾರ ನೀಡಬೇಕು. ವಚನಗಳು ಹನ್ನೆರಡನೇ ಶತಮಾನದ ವಚನಕಾರರ ವಚನಗಳು ಸಮ ಸಮಾಜ ನಿರ್ಮಾಣ ಮಾಡುವುದರ ಜತೆಗೆ ಎಚ್ಚರಿಸುವ ಕೆಲಸ ಮಾಡುತ್ತಿವೆ. ವೈಚಾರಿಕ ಜತೆಗೆ ರೈತ, ಪ್ರಕೃತಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ವಚನದಲ್ಲಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಪ್ರಣವಾನಂದ ಸ್ವಾಮೀಜಿಯವರು, ಸೇವಾ ವಿಚಾರದಲ್ಲಿ ಸುಮಂಗಲಿ ಸೇವಾಶ್ರಮ ಮೇಲ್ಪಂಕ್ತಿಯಲ್ಲಿ ನಿಲ್ಲುತ್ತದೆ. ಜಾತಿ, ಮತ, ಪಂಥವಿಲ್ಲದೆ ಹೆಣ್ಣುಮಕ್ಕಳ ಕಣ್ಣೀರು ಒರೆಸಿ ಆಸರೆ ನೀಡಿದೆ. ನೋವಿನಲ್ಲಿದ್ದವರ ರಕ್ಷಣೆಗೆ ಧಾವಿಸಿ ನೋವು ನಿವಾರಿಸುವುದೇ ನಿಜವಾದ ಧರ್ಮ ಎಂದರು. ಮಹಿಳೆಯರಿಗೆ ಆಶ್ರಯ ಒದಗಿಸಿ ಅಲ್ಪಾವಧಿ ಮತ್ತು ದೀರ್ಘಾವಧಿ ತರಬೇತಿ ನೀಡುವ ಮೂಲಕ ಸ್ವಾವಲಂಬಿ ಬದುಕು ರೂಪಿಸುವ ಕೆಲಸವನ್ನು ಸೇವಾಶ್ರಮ ಮಾಡುತ್ತಿದೆ. ಎಚ್ಐವಿ ಪೀಡಿತ ಮಕ್ಕಳಿಗಾಗಿಯೇ ದೂರ ದೃಷ್ಟಿಯೋಜನೆಯನ್ನು ಸೇವಾಶ್ರಮದವರು ರೂಪಿಸಿದ್ದಾರೆ ಎಂದು ಶ್ಲಾಘಿಸಿದರು. ಇದೇ ಸಂದರ್ಭದಲ್ಲಿ ಬೋರಗಿ ಮಠದ ಶ್ರೀ ಮಹಾಲಿಂಗೇಶ್ವರ ಸ್ವಾಮೀಜಿ, ಚಿನ್ಮಯ ಧ್ಯಾನಾಶ್ರಮ ಬೀರನೂರ ಮಠದ ಡಾಕ್ಟರ್ ಶಿವಕುಮಾರ ಚಿದಕನ್ ಸ್ವಾಮೀಜಿ, ಕಿರಣ ಚಕೋತೆ ಮಾತನಾಡಿದರು. ರಾಜಶೇಖರ ಬಿರಾದಾರ ನಿರೂಪಿಸಿ ವಂದಿಸಿದರು. ಮೆರವಣಿಗೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೋನಿಯಾ ಪಾಟೀಲ, ಪ್ರಮುಖರಾದ ಅಶೋಕ ಘಾಳೆ, ಮಲ್ಲಿಕಾರ್ಜುನ ಪಾಟೀಲ್, ಚಂದ್ರಕಾಂತ ಪಂಚಾಳ, ಗಣಪತಿ ಘಾಳೆ, ಭೀಮಾಶಂಕರ್ ಮಾಶೆಟ್ಟೆ, ಓಂಕಾರ ಪಾಟೀಲ, ಅನಿಲಕುಮಾರ ಕಾಶಪ್ಪ, ಬಸಪ್ಪ ಘಾಳೆ, ಬಸಪ್ಪ ಬೇಲೂರೆ, ಗೋರನಾಥ ಹುಡಗೆ, ಪ್ರಕಾಶ ಭೂರೆ, ಮನೋಜ ಮಾಶೆಟ್ಟೆ, ಶಿವಕುಮಾರ ಸೇರಿದಂತೆ ಮಹಿಳೆಯರು, ಮಕ್ಕಳು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. Star Hulsoor news Muchalamb.
ಪ್ರವಚನ ಮಹಾಮಹೋತ್ಸವ ನೆರವೇರುತ್ತದೆ. ಇದು ಪರ್ಯಂತರ ಉಭಯ ಸದ್ಗುರುಗಳ ಉತ್ಸವ ಮೂರ್ತಿಗಳ ಭವ್ಯ ಮೆರವಣಿಗೆಯು ಸಾಗಿ ಬಂದು ಶ್ರೀಮಠವನ್ನು ತಲುಪಿದೆ. ಈಗ ಪ್ರಣವಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. ಪ್ರಣವಧ್ವಜಾರೋಹಣವನ್ನ ತಪೋರತ್ನಂ ಪೂಜ್ಯ ಮಾಲಿಂಗೇಶ್ವರ ಮಹಾಸ್ವಾಮೀಜಿಯವರು ನೆರವೇರಿಸ್ತಾರೆ. ಧ್ವಜಾರೋಹಣ ಆದ ತಕ್ಷಣ ಮಂಗಳಾರತಿ ಜರುಗುತ್ತದೆ. ಶಿವಾಯ ನಮಃ. ಓಂ ಶಿವಾಯ ನಮಃ. ಸದ್ಗುರುನಾಥ ಮಹಾರಾಜ ಕಿ ಜೈ.
ಬಾವಿನಲ್ಲಿ ಹಾಕಿದ್ದಾರೆ ಅವರನ್ನು, ತುಂಬಾ ಚಿತ್ರಹಿಂಸೆ ಮಾಡಿದ್ದಾರೆ. ಆಮೇಲೆ ಸಿದ್ಧಾರೂಢ ಮಠಕ್ಕೆ ಬಂದು ಮಠ ಎಲ್ಲ ಕಟ್ಟಾದ್ಮೇಲೂ ಸಹ ಪುಣ್ಯಾತ್ಮರು ವಿಷವನ್ನು ಹಾಕಿದ್ದಾರೆ. ಆದರೆ ವಿಷವನ್ನ ಅವರಿಲ್ಲೇ ಇಟ್ಟು ಹೋಗಿದ್ದಾರೆ. ಅದು ಇದರಲ್ಲಿದೆ, ವಿಗ್ರಹದಲ್ಲಿದೆ, ಫೋಟೋನಲ್ಲಿದೆ. ಇಲ್ಲಿ ಶೇಖರಣೆ ಮಾಡಿಕೊಂಡು ಅದನ್ನು ಹಾಗೆ ಸ್ವಾಹ ಮಾಡಿಬಿಟ್ಟು ಅದನ್ನು ವಾಪಸ್ ಕಳಿಸ್ತಾರೆ. ಅಂದರೆ ಮಹಾತ್ಮರು, ಸಿದ್ಧರು ತಪಸ್ವಿಗಳು, ಸಾಧನಾ ಪುರುಷರು, ಸಾಧನೆ ಮಾಡ್ತಾ ಮಾಡ್ತಾ ಸಂಕಲ್ಪ ಸಾಧನೆ ಮಾಡ್ತಾ ಮಾಡ್ತಾ ತಪಸ್ ಮಾಡ್ತಾ ಮಾಡ್ತಾ ಫಲವನ್ನು ಪಡ್ಕೊಂಡು ಅವ್ರಿಗೆ ಸಿಕ್ಕಂಥ ಫಲವನ್ನ ತಮ್ಮ ಭಕ್ತರಿಗೆ ನೀಡ್ತಾ ಇದ್ದಾರೆ. ಆಗ ಇದು.
ಬುದ್ಧಿ ಮಕ್ಕಳಿಗೆ ಸರಿ ಬೆಳಿಲ್ಲ ಅಂದ್ರೆ ಒಬ್ಬ ಶಿಕ್ಷಕನ ಹತ್ರ ಹೋಗ್ತೀವಿ. ನಮ್ಮ ಜೀವನ ಚಲೋ ಸಾಗಬೇಕಿಲ್ಲ, ಮನಸ್ಸ ಸ್ವಚ್ಛಂದವಾಗಿ ಬದುಕಬೇಕಲ್ಲ, ಇದಕ್ಕ ಎಲ್ಲಿಗೆ ಹೋಗಬೇಕು? ಶರಣರಿಗೆ ಒಂದು ಪ್ರಶ್ನೆ ಬಂದಿತ್ತು ಹನ್ನೆರಡನೇ ಶತಮಾನದಲ್ಲಿ. ಅದಕ್ಕ ಶರಣರು ಬರೆದರು, ಮಂಡೆ ಮಾಸಿದಡೆ ಮಹಾಮಜ್ಜನಕ್ಕೆ ಈವೆನಯ್ಯ. ಮಂಡೆ ಅಂದ್ರ ತಲೆ, ತಲೆ ಹೊಲಸಾಗ್ತದಂತ. ಇದನ್ನ ತೊಳ್ಕೊಳ್ಳೋಕ ಎಲ್ಲದಪ್ಪ ಜಾಗ ಅಂತ ಕೇಳಿದ್ರ ಮಂಡೆ ಮಾಸಿದಡೆ ಮಜ್ಜನ, ಮಜ್ಜನ ಅಂದ್ರೆ ನೀರ, ನೀರು ತಗೊಂಡು ತಲೆ ತೊಳ್ಕೊಂಡ್ಬಿಟ್ರೆ ಸ್ವಚ್ಛ ಆಗ್ತದಂತ. ತಲೆಯೊಳಗಿದ್ದಂತ ಧೂಳ ಹೋಗ್ತದ ನೀರಿನಿಂದ. ಬಟ್ಟೆ ಮಾಸಿದಡೆ ಮಡಿವಾಳ ನಿಕ್ಕುವೆನಯ್ಯ. ಬಟ್ಟೆ ಹೊಲಸಾದ್ರ ಮಡಿವಾಳ ಕೈ ಕೊಡ್ತೀನಿ, ಸ್ವಚ್ಛ ಒಗೆದು ಕೊಡ್ತಾನ. ಆದ್ರೆ ಇನ್ನೊಂದಾದ ಮನದ ಮೈಲಿಗೆ, ಇದೆಲ್ಲ ಪ್ರಶ್ನೆ. ತಲೆ ಹೊಲಸಾದ್ರ ನೀರದ ತೊಳ್ಕೊಳಕ, ಬಟ್ಟಿ ಹೊಲಸು ಮಾಡ್ಕೊಂಡ್ರ ಮಡಿವಾಳನ ತೊಳ್ಕೊಳಕ. ಆದ್ರ ಮನುಷ್ಯನಿಗೆ ಒಂದು ತಿಳ್ಕೊಳ್ಬೇಕಾದಂತ ಸತ್ಯ ಯಾವಂದ್ರ ಎಲ್ಲರ ಮನಸ್ಸಂತ ಒಂದಾದಲ್ಲ.